ಶ್ರೀನಿ, ಪಪ್ಪು, ಓಯ್ ಪಪ್ಪು, ಪಪ್ಪು, ಗುಡ್ ಮಾರ್ನಿಂಗ್ ಕಂದ. ಕಂದ ಎದ್ದೋಳು, ಹೋಗೋಣ ಬೇಗ, ಮಾಮಿಗೆ ಹೋಗೋಣ. ಶಿನಮ್ಮ ಇಲ್ಲಿ ಮಾಮಿ, ಅಪ್ಪ ರೆಡಿ ಆಯಿತು. ಅಲ್ಲಿ ಮಾಮಿ ನೋಡಲ್ಲಿ, ಇಲ್ಲಿ ಮಾಮಿ ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಮಾಡಲ್ವಾ? ಎದ್ದೋಳು ಬೇಗ ಹೋಗೋಣ. ಆ ಕಡೆ ಎದ್ದೋಳು, ಆ ಕಡೆ, ಆ ಕಡೆ ತಿರ್ಕೊಂಡು ಎದ್ದೋಳು, ಎದ್ದೋಳು ಬೇಗ ಹೋಗೋಣ. ಏ ಹೋಗೋಣ, ಎದ್ದೋಳು ಬೇಗ, ತಿರುಪತಿಗೆ ಹೋಗೋಣ, ಎದ್ದೋಳು. ಶೀನಮ್ಮ ಗೆಟಪ್. ಆ ಕಡೆ ಎದ್ದೋಗಂದ, ಆ ಕಡೆ ಎದ್ದು.
Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದಾಗೆ ಇವತ್ತು ನಾವು ತಿರುಪತಿಗೆ ಹೊರಡ್ತಾ ಇದ್ದೀವಿ. ಅಂದರೆ ಹೋಗ್ಬಿಟ್ಟು ಬಂದಾಯಿತು, ಅದನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪಾಪುನ ಎದ್ದೊಳಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದು ಕೂಡ ಆಯಿತು. ಆಮೇಲೆ ಅಲ್ಲಿಂದ ಹೊರಟ್ವಿ. ಹೋಟ್ಲಿಗೆ ಹೋಗಿ ತಿಂಡಿ ಎಲ್ಲ ಕೂಡ ತಿಂದು ಆಮೇಲೆ ಹೊರಡ್ತಾ ಇದ್ದೀವಿ. ಮನೇಲೇ ಮಾಡೋಣ ಅಂತ ಅಂದ್ಕೊಂಡೆ. ಏನಾಗುತ್ತೆ ಗೊತ್ತಾ, ತಿಂಡಿ ರೆಡಿ ಮಾಡಿದ್ರೆ ಅದ್ರ ಪಾತ್ರೆನೂ ತೊಳಿಬೇಕು. ಈ ಥರ ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕಾದ್ರೆ ಬರೀ ಕೆಲಸಗಳೇ ಜಾಸ್ತಿ ಆಗೋಗುತ್ತೆ. ಹಾಗಾಗಿ ಹೋಟ್ಲಲ್ಲಿ ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸಾಕು ಆದಷ್ಟು ಅವಾಯ್ಡ್ ಮಾಡ್ತೀವಿ ಹೋಟ್ಲಿಗೆ ಹೋಗೋದು. ಇವತ್ತು ತಿಂದ್ಬಿಟ್ಟು ಹೋಗೋಣ ಹೋಟ್ಲಲ್ಲಿ ಅಂತ ಹೇಳ್ಬಿಟ್ಟು ಮನೆ ಹತ್ರನೇ ಇರೋ ಒಂದು ಹೋಟ್ಲಿಗೆ ಹೋಗಿ ಅಲ್ಲಿ ಪಾಪುಗೂ ಇಡ್ಲಿ ತಿನ್ನಿಸ್ದೆ. ನಾವಿಬ್ಬರೂ ದೋಸೆ ತೊಗೊಂಡಿದ್ವಿ, ಸೆಟ್ ದೋಸೆ ತೊಗೊಂಡಿದ್ವಿ. ಒಂದೇ ಪ್ಲೇಟ್ ತೊಗೊಂಡಿದ್ರೆ ಸಾಕಾಗ್ತಿತ್ತು, ಎರಡು ಪ್ಲೇಟ್ ತೊಗೊಂಡ್ಬಿಟ್ಟಿದ್ವಿ. ಫುಲ್ಲು ಹೊಟ್ಟೆ ತುಂಬೋಯಿತು. ಆಮೇಲೆ ಹಾಗೆ ಅಲ್ಲಿಂದ ಹೊರಟ್ವಿ. ಯಜಮಾನ್ರು ಫ್ರೆಂಡ್ ಅಣ್ಣ ಅಂತಲೇ ಹೇಳ್ಬೋದು, ಯಜಮಾನ್ರಿಗಿಂತ ದೊಡ್ಡವರು ಅವರು ಮತ್ತು ಅವ್ರ ವೈಫ್ ಇಬ್ಬರು ಕೂಡ ಬಂದಿದ್ದರು ನಮ್ಮ ಜೊತೆ ತಿರುಪತಿಗೆ. ಅಲ್ಲಿ ಹೋಗ್ತಾ ಅವ್ರು ತಿಂಡಿ ತಿಂದಿರಲಿಲ್ಲ, ಅವ್ರಿಗೆ ತಿಂಡಿ ಕೊಡಿಸ್ಬಿಟ್ಟು ತಿಂಡಿ ತಿಂದು ಅವ್ರು ತಿಂಡಿ ತಿಂದರು. ಆಮೇಲೆ ಅಲ್ಲಿಂದ ಹಂಗೆ ಜ್ಯೂಸ್ ಕುಡ್ಕೊಂಡು ಪಾಪು ಕೂಡ ಮೂಸಂಬಿ ಜ್ಯೂಸ್ ಕುಡಿಸಿದ್ವಿ, ಅವ್ನು ತುಂಬ ಇಷ್ಟಪಟ್ಟು ಕುಡ್ದ. ಆಮೇಲೆ ನಾನು ಆ್ಯಪಲ್ ಜ್ಯೂಸ್ ತೊಗೊಂಡಿದ್ದೆ, ಯಜಮಾನ್ರು ಕೂಡ ಮೂಸಂಬಿ ಜ್ಯೂಸ್ ತೊಗೊಂಡಿದ್ರು. ಎಲ್ಲರೂ ಜ್ಯೂಸ್ ಕುಡಿದು ಕಾಫಿ ಟೀ ಕುಡಿದು ಆಮೇಲೆ ತಿಂಡಿ ತಿಂದರು ಅವರಿಬ್ಬರೂ. ಆಮೇಲೆ ತಿಂಡಿ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ ಇವಾಗ ತಿರುಪತಿ ಕಡೆಗೆ. ಇದು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಟಿಕೆಟು ಬೇರೆಯವ್ರು ಬುಕ್ ಮಾಡಿದರು. ಅವ್ರ ಮನೇಲಿ ಏನೋ ಸೂತ್ಕ ಅಂತ ಹೇಳ್ಬಿಟ್ಟು ಅವರು ಹೋಗಂಗಿರಲಿಲ್ಲ. ಸರಿ ಟಿಕೆಟ್ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಯಾರಿಗಾದ್ರೂ ಹೋಗೋಕ್ಕಾದರೆ ಟ್ರೈ ಮಾಡೋರಿದ್ದರೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ಅದಕ್ಕೆ ಸರಿ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ.
ಬೆಟ್ಟ ಹತ್ಬಿಟ್ಟು ಹೋಗ್ಬಿಡೋಣ ಅಂತಲೇ ಅಂದ್ಕೊಂಡು ಹೊರಟಿದ್ದು ನಾವು. ಆದರೆ ಬೆಟ್ಟ ಹತ್ತೋದಕ್ಕಾಗಲಿಲ್ಲ, ಟೈಮ್ ಆಗೋಯಿತು ನಾವು ಹೋಗೋಷ್ಟರಲ್ಲೇ. ಹಂಗೂ ಕೂಡ ಬೇಗ ಬೇಗನೆ ಹೋದ್ವಿ. ಆಂಧ್ರದಲ್ಲಿ ನಮ್ಮ ಕಡೆ ಹೇಗೆ ನಂದಿನಿ ಬೂತೆಲ್ಲ ಇರುತ್ತೆ, ಆ ಥರ ಇಲ್ಲಿ ಹೆರಿಟೇಜ್ ಅಂತ ಹೇಳ್ಬಿಟ್ಟು ಒಂದು ಐಸ್ ಕ್ರೀಮ್ದು ಪಾರ್ಲರ್ ಇರುತ್ತೆ. ಇಲ್ಲೆಲ್ಲ ಫ್ರೆಶ್ ಆಗಿರೋ ಐಸ್ ಕ್ರೀಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಜಮಾನ್ರು ಅಲ್ಲಿ ಐಸ್ ಕ್ರೀಮ್ ಕೊಡಿಸಿದ್ರು. ಒಂದು ಕೋನು ಮತ್ತು ಒಂದು ಲಸ್ಸಿ ತೊಗೊಂಡಿದ್ರು ಸ್ಟ್ರಾಬೆರಿ ಫ್ಲೇವರ್ದು. ಎರಡು ಕೂಡ ಚೆನ್ನಾಗಿತ್ತು. ಸೇಮ್ ನಾವು ನಂದಿನಿದು ಯಾವುದಾದ್ರೂ ತೊಗೊಂಡ್ರೆ ಹೆಂಗಿರುತ್ತೆ ಹಾಗೆ ಇತ್ತು ಟೇಸ್ಟು. ತುಂಬ ಫ್ರೆಶ್ ಅನ್ನಿಸ್ತಾ ಇತ್ತು, ಫ್ರೆಶ್ ಆಗಿತ್ತು ಐಸ್ ಕ್ರೀಮೆಲ್ಲ ತಿಂದು ಆಮೇಲೆ ಲಸ್ಸಿನೂ ಕೂಡ ಕುಡ್ಕೊಂಡ್ವಿ. ಬೇಗ ಬೇಗ ಫುಲ್ಲು ಬಿಸಿಲು ಬಂದುಬಿಟ್ಟಿತ್ತು ನಾವು ತಿರುಪತಿ ತಲುಪೋ ಅಷ್ಟರಲ್ಲಿ ಮಧ್ಯಾಹ್ನ. ಆಮೇಲೆ ಅಲ್ಲೇ ಇದೇ ಫಸ್ಟ್ ಟೈಮು ನಾನು ಬೆಟ್ಟನ ಕಾರಲ್ಲಿ ಹತ್ತಿದ್ದು. ಆ ವ್ಯೂ ಎಲ್ಲ ಫಸ್ಟ್ ಟೈಮ್ ನೋಡಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಲಾ ಬನ್ ನಾವು ಹೋಗೋಕ್ಕೆ ಶುರು ಮಾಡಿದಾಗಿಂದನೂ ಬೆಟ್ಟ ಹತ್ಕೊಂಡೇ ಹೋಗಿರೋದು, ಒಂದ್ಸಲಿನೂ ಈ ಥರ ಹೋಗಿರಲಿಲ್ಲ. ಮತ್ತು ಈ ತಿರುಪತಿ ಬೆಟ್ಟದಲ್ಲಿ ಹೋಗೋಕ್ಕೊಂದು ದಾರಿ, ಇಳಿಯೋಕ್ಕೊಂದು ದಾರಿ. ಹಾಗಾಗಿ ಈ ಸೈಡ್ದು ವ್ಯೂನ ನಾನು ನೋಡೋದಕ್ಕೆ ಆಗಿರಲಿಲ್ಲ. ಈ ಸಲ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಖುಷಿ ಆಯಿತು ಈ ಸಲ. ಅಂದರೆ ಈ ಈ ಜಾಗನೂ ಕೂಡ ನೋಡೋಂಗೆ ನೋಡೋ ಥರ ಆಯಿತು. ತಿರುಪತಿಗೆ ಹೋಗೋದಕ್ಕೆ ಎಷ್ಟೊಂದು ದಾರಿಗಳಿದೆ, ಅಂದರೆ ಮೆಟ್ಟಿಲು ಹತ್ಕೊಂಡು ಹೋಗ್ತೀವಲ್ಲ ಆ ದಾರಿನೇ ತುಂಬ ಇದ್ದಾವೆ. ನಾನು ಎರಡು ಎರಡು ದಾರಿಲಿ ಹೋಗಿದ್ದೀನಿ. ಫಸ್ಟು ಒಂದು ದೊಡ್ಡ ಬೆಟ್ಟ ಅಂತ ಹೇಳ್ತಾರಲ್ಲ, ಎಲ್ಲರೂ ನಾರ್ಮಲಾಗಿ ಹೋಗ್ತಾರಲ್ಲ, ಅದೊಂದು ದಾರಿ. ಮತ್ತು ಇನ್ನೊಂದು ಬ್ಯಾಕ್ ಸೈಡಲ್ಲಿ ಒಂದಿದೆ, ಅದು ಸ್ವಲ್ಪ ಕಮ್ಮಿ ಇದೆ ಡಿಸ್ಟೆನ್ಸು. ಅಲ್ಲಿ ಹೋಗ್ತಾಯಿದ್ವಿ ನಾವು ಜಾಸ್ತಿ. ಎರಡು ಸಲ ಮಾತ್ರ ದೊಡ್ಡ ಬೆಟ್ಟ ಹತ್ತಿದ್ದೆ, ಇನ್ನೊಂದು ಎರಡು ಮೂರು ಸಲ ಚಿಕ್ಕ ಬೆಟ್ಟ ಹತ್ತಿದ್ವಿ. ಮತ್ತು ನಾನು ಲಾಸ್ಟ್ ಇಯರ್ ಹಾಕಿದ್ದಿದ್ದು ವ್ಲಾಗಲ್ಲೆಲ್ಲ ಟಿಕೆಟು ಹೆಂಗೆ ಬುಕ್ ಮಾಡೋದು ಏನು ಅಂತೆಲ್ಲ ಕೇಳ್ತಾಯಿದ್ರಿ. ಇಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಮತ್ತು ಟಿ ಟಿ ಡಿದು ಒಂದು ವೆಬ್ಸೈಟ್ ಇರುತ್ತೆ, ಅಲ್ಲಿ ಟಿಕೆಟ್ಗಳನ್ನ ಬುಕ್ ಮಾಡ್ಕೋಬೇಕಾಗಿರುತ್ತೆ. ಈ ನಡುವೆ ಬೆಟ್ಟ ಹತ್ಕೊಂಡು ಹೋದ ಹೋದವ್ರಿಗೂ ಕೆಲವರು ಒಂದೊಂದ್ಸಲ ಟಿಕೆಟ್ಗಳು ಸಿಗಲ್ಲ ಅಂತ ಹೇಳ್ತಾರೆ. ಮುಂಚೆನೇ ಬುಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಒಳ್ಳೆಯದು. ನೀವು ಜಾಸ್ತಿ ದೂರದಿಂದ ಹೋಗ್ತಾಯಿದ್ರೆ ಮುಂಚೆನೇ ಬುಕ್ ಮಾಡ್ಕೊಂಡು ಹೋಗ್ಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಬೆಟ್ಟ ಹತ್ತಲೂಬೋದು, ಹತ್ತದೇನೂ ಹೋಗ್ಬೋದು ಬುಕ್ಕು ಟಿಕೆಟ್ ಬುಕ್ ಆಗಿಬಿಟ್ಟಿದ್ರೆ. ಇಲ್ಲಾಂದರೆ ಬೆಟ್ಟ ಹತ್ತಲೇಬೇಕು, ಬೆಟ್ಟ ಹತ್ತಿದ್ರು ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋ ಡೌಟ್ ಇರುತ್ತೆ. ಹಂಗಾಗಿ ಟಿಕೆಟ್ನ ಮುಂಚೆನೇ ಟಿ ಟಿ ಡಿಲಿ ಬುಕ್ ಮಾಡಿಕೊಂಡು ಆಮೇಲೆ ಹೋದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಲಾಸ್ಟ್ ಟೈಮ್ ಕೇಳಿದರು, ನನಗೆ ಆನ್ಸರ್ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಅದು ಆನ್ಸರ್ ಮಾಡೋದಕ್ಕೆ ಆಗಿರಲಿಲ್ಲ. ನೀವು ಹೋಗಂಗಿದ್ರೆ ಮುಂಚೆನೇ ಟಿಕೆಟ್ನ ಬುಕ್ ಮಾಡಿಕೊಂಡು ಹೋಗ್ಬೋದು. ಇವಾಗ ನಾವು ಇನ್ನೇನು ಆಲ್ಮೋಸ್ಟ್ ಬೆಟ್ಟ ಹತ್ವಿ ಹತ್ತಿದ್ವಿ. ಇವತ್ತು ಬೆಳಗ್ಗೆನೇ ಮನೆಯಲ್ಲೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದರಿಂದ ತಿರುಪತಿಲಿ ಹೋಗಿ ಏನು ಸ್ನಾನ ಎಲ್ಲ ಮಾಡಲಿಲ್ಲ. ಪ್ರತಿ ಸಲ ಏನಾಗೋದು ಅಂತಂದರೆ ಬೆಳಗ್ಗೆ ರಾತ್ರಿ ಹೊರಡ್ತಾ ಇದ್ವಿ ಮನೆಯಿಂದ, ಬೆಳಗಿನ ಜಾವ ಇಲ್ಲಿ ಬಂದು ತಲುಪಿಬಿಟ್ಟು ಬೆಟ್ಟ ಹತ್ತಿ ಮೇಲೆ ಕೊಳದ ಹತ್ರ ಇಲ್ಲಾಂದರೆ ಯಾವುದಾದ್ರೂ ರೂಮ್ ಮಾಡಿ ಅಲ್ಲಿ ಸ್ನಾನ ಮಾಡಿ ಆಮೇಲೆ ದರ್ಶನಕ್ಕೆ ಹೋಗ್ತಾಯಿದ್ವಿ. ಈ ಸಲ ಡೈರೆಕ್ಟ್ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಬಂದಿದ್ವಿ. ಡೇ ತಿರುಪತಿಗೆ ಬಂದು ಅಲ್ಲಿ ರೆಡಿಯಾಗಿ ಸೀರೆ ಉಟ್ಕೊಂಡು, ಸೀರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ತೊಗೊಂಬಂದಿದ್ದೆ, ಸೀರೆ ಉಟ್ಕೊಂಡು ಆಮೇಲೆ ದರ್ಶನಕ್ಕೆ ಒಳಗಡೆ ಹೋದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ. ಅಂದರೆ ಸ್ವಲ್ಪ ಲೇಟ್ ಅಂತೂ ಆಗೇ ಆಗುತ್ತೆ ತಿರುಪತಿಲಿ, ಗೊತ್ತಿರುತ್ತೆ ನಿಮಗೆ ಹೇಗೆ ಅಂತ ಹೇಳ್ಬಿಟ್ಟು ಲೇಟ್ ಅಂತೂ ಆಗೇ ಆಗುತ್ತೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಎಲ್ಲರೂ ಕೂಡ ಇವಾಗ ನಾಮ ಇಡ್ಸ್ಕೊಂಡು ಹೊರಡ್ತಾ ಇದ್ದೀವಿ. ಮತ್ತು ಯಜಮಾನ್ರು ಫ್ರೆಂಡ್ ಬಂದಿದ್ದರು ಅಂತ ಹೇಳಿದ್ನಲ್ಲ, ಅವರಿಗೆ ಬೇರೆ ಟಿಕೆಟ್ ಇತ್ತು. ಅವರಿಬ್ಬರನ್ನ ಮುಂಚೆನೇ ಕಳಿಸ್ಬಿಟ್ಟು ನಾವು ಮೂರು ಜನ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಅವ್ರಿಗೆ ಬೇಗನೆ ದರ್ಶನ ಆಗೋಯ್ತು. ಒಂದು ಅರ್ಧ ಮುಕ್ಕಾಲು ಗಂಟೆಲೆಲ್ಲ ಅವ್ರದ್ದು ಪೂಜೆ ದರ್ಶನ ಎಲ್ಲ ಕೂಡ ಆಯಿತು. ಸಹಸ್ರ ದೀಪಾಲಂಕಾರ ಅಂತ ಹೇಳ್ಬಿಟ್ಟು ಯಾವುದು ಟಿಕೆಟ್ ಇತ್ತು, ಅದರಲ್ಲಿ ಅವ್ರು ದರ್ಶನ ಮಾಡಿದ್ರು. ನಮ್ಮದು ಕಲ್ಯಾಣೋತ್ಸವ ಅಂತ ಹೇಳ್ಬಿಟ್ಟು ಟಿಕೆಟ್ ಇತ್ತು. ಆದರೆ ಅದು ತ್ರೀ ಹಂಡ್ರೆಡ್ ರುಪೀಸ್ಗೆ ಯಾವ್ದು ಬುಕ್ ಮಾಡ್ತಾರಲ್ಲ ಅದೇ ಗೇಟಲ್ಲೇ ಬಿಡ್ತಾರೆ ಒಳಗಡೆ. ಇದು ಅವರಿಬ್ಬರದು ದರ್ಶನ ಮಾಡಿಕೊಂಡು ಬಂದು ಈಚೆ ಕೂತಿದ್ರು. ಅಂದರೆ ಇವಾಗ ಇನ್ನೂ ಇಲ್ಲ, ಸಂಜೆ ಆಗೋಗಿತ್ತು ಅವ್ರ ದರ್ಶನ ಕೂಡ ಮಾಡ್ಕೊಂಬರೋ ಅಷ್ಟರಲ್ಲಿ. ನಾವು ಒಳಗಡೆ ಹೋದ್ಮೇಲೆ ಲಾಕ್ ಮಾಡಿಬಿಟ್ರು. ತುಂಬ ಟೈಮ್ ಆಯಿತು ನಾವು ಈಚೆ ಬರೋದಕ್ಕೆ. ಮಧ್ಯರಾತ್ರಿ ಒಂದು ಹನ್ನೆರಡು ಗಂಟೆ ಅನ್ಸ ಅನಿಸುತ್ತೆ, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆವಾಗ ನಾವು ಈಚೆ ಬಂದ್ವಿ. ಎಂಟು ಗಂಟೆ ಹಾಂ ಐದು ಗಂಟೆಗೆ ನಾವು ಐದು ಐದುವರೆಗೆ ನಾವು ಕ್ಯೂ ಅಲ್ಲಿ ಹೋಗಿ ನಿಂತ್ಕೊಂಡಿದ್ದು. ಅಲ್ಲಿ ಹೋಗಿ ನಿಂತ್ಕೊಂಡ್ವಿ, ಫುಲ್ಲು ಜಾಸ್ತಿ ಜನ ಆಗೋಯಿತು, ಫುಲ್ ರಶ್ ಆಗೋಯಿತು. ಮತ್ತು ಯಾವುದೋ ಒಂದು ಫ್ರೀ ದರ್ಶನನೋ ಏನೋ ಇರುತ್ತಂತೆ, ಆ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯೂ ಗೇಟನ್ನ ಬ್ಲಾಕ್ ಮಾಡಿ ಅವ್ರಿಗೆ ಮಾತ್ರ ದರ್ಶನಕ್ಕೇನೋ ಬಿಡ್ತಾರಂತೆ. ಹಂಗಾಗಿ ಸ್ವಲ್ಪ ಲೇಟಾಗೋಯ್ತು ನಮಗೆ. ಎಲ್ಲ ಕಡೆ ಕ್ಲೋಸ್ ಮಾಡಿಬಿಟ್ರು. ನಾವೆಲ್ಲ ಕೂಡ ಫುಲ್ಲು ಸ್ಟಕ್ ಆಗಿಬಿಟ್ವಿ. ಒಂದಷ್ಟೊತ್ತೊಂದು ಒಂದೂವರೆ ಅವರ್ ಎರಡು ಅವರ್ ಅಂತೂ ಮೂವೇ ಆಗಿಲ್ಲ. ಫುಲ್ ಎಲ್ಲಿದ್ವಿ ಅಲ್ಲೇ ಇದ್ವಿ. ಅಂದರೆ ರೂಮ್ಗಳು ಕೂಡ ಹಾಕ್ತಾರಲ್ಲ ಆ ಥರಕ್ಕೂ ಅಲ್ಲೂ ಕೂಡ ಹೋಗಿರಲಿಲ್ಲ, ಇನ್ನೇ ಹಿಂದೆಯೇ ಸ್ಟಕ್ ಆಗಿಬಿಟ್ಟಿದ್ವಿ. ಆಮೇಲೆ ರೂಮೊಳಗೆ ಹೋದ್ಮೇಲೆ ಸ್ವಲ್ಪ ಉಪ್ಪಿಟ್ಟೆಲ್ಲ ಏನೋ ಕೊಟ್ಟರು. ಅದನ್ನು ಪಾಪುಗೂ ಕೂಡ ಮಧ್ಯಾಹ್ನನೂ ಸ ಊಟ ಮಾಡಿಸಿರ್ಲಿಲ್ಲ. ಹಾಲು, ಜ್ಯೂಸು, ಐಸ್ ಕ್ರೀಮ್ ಅದನ್ನೇ ತಿಂದಿದ್ದ. ಅಲ್ಲಿ ಉಪ್ಪಿಟ್ಟು ಕೊಟ್ಟರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಆಟ ಆಡಿಸ್ಕೊಂಡು ತಿನ್ಸ್ ತಿನ್ಸಿದ್ವಿ. ಮತ್ತು ಆವಾಗಲೇ ಹೇಳಿದ್ನಲ್ಲ, ಸಹಸ್ರ ದೀಪಾಲಂಕಾರ ಅಂತ ಹೇಳ್ಬಿಟ್ಟು ಒಂದು ಪೂಜೆ ಇರುತ್ತೆ, ಅಂದರೆ ಒಂದು ಟಿಕೆಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಅದು ಇದೇನೆ ಇಲ್ಲಿ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಈಚೆ ದೀಪ ಎಲ್ಲ ಅಂಟಿಸ್ಬಿಟ್ಟು ದೇವ್ರಿಗೆ ಉಯ್ಯಾಲೆ ಸೇವೆ ಎಲ್ಲ ಮಾಡಿ ಪೂಜೆ ಮಾಡಿ ಇಲ್ಲಿಂದ ಡೈರೆಕ್ಟಾಗಿ ಇವ್ರುಗಳ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಎಂಟ್ರಿ, ಡೈರೆಕ್ಟ್ ಎಂಟ್ರಿ ಅವ್ರಿಗೆಲ್ಲರ್ಗು. ನಾವು ಫಸ್ಟು ಇಲ್ಲಿ ಈಚೆ ಇನ್ನೊಂದು ದೇವಸ್ಥಾನ ಇದೆಯಲ್ಲ ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗ್ತೀವಿ. ಯಜಮಾನ್ರು ಈ ಜಾಗದಲ್ಲಿ ಸ್ಟಕ್ ಆಗಿದ್ದಾಗ ಅವರು ಹೊರಗಡೆ ಹೋಗಿ ಪಾಪುಗೆ ಹಾಲು ಮತ್ತು ನನಗೆ ಕಾಫಿ ಬಿಸ್ಕೆಟ್ ಎಲ್ಲ ಕೂಡ ತೊಗೊಂಬಂದಿದ್ರು. ಪಾಪುಗೂ ಕೂಡ ಹಾಲು ಕುಡಿಸ್ಬಿಟ್ಟು ಬಿಸ್ಕೆಟ್ ತಿಂದ ಒಂದೆರಡು. ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊರಟು ಹೊರಟ್ವಿ.
ಒಂದು ಹನ್ನೆರಡು ಗಂಟೆ ಹನ್ನೆರಡು ಕಾಲಾಗಿತ್ತು ಅನಿಸುತ್ತೆ. ಬಂದ್ವಿ ನಾವು ಈಚೆ ಕಾರ್ ತೊಗೊಂಡು. ಅಲ್ಲಿ ಬಂದ ತಕ್ಷಣವೇ ಅಲ್ಲೂ ಕೂಡ ಬ್ಲಾಕ್ ಮಾಡಿಬಿಟ್ರು, ಹನ್ನೆರಡು ಗಂಟೆ ಮೇಲೆ ಬಿಡೋಲ್ಲ ಅಂತ ಹೇಳಿಬಿಟ್ಟು. ಬೆಳಗಿನ ಜಾವ ಮೂರು ಗಂಟೆ ತನಕ ಇಲ್ಲೇ ಇರಬೇಕು ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿ ಅಲ್ಲೇ ಮಲಗಿದ್ದು. ಮೂರು ಗಂಟೆಗೆ ಅಲ್ಲಿಂದ ಹೊರಟ್ವಿ. ಆಮೇಲೆ ಬಂದು ಬೆಂಗಳೂರಲ್ಲಿ ಹೋಟ್ಲಲ್ಲಿ ತಿಂಡಿನೂ ಕೂಡ ಪಾರ್ಸೆಲ್ ಮಾಡ್ಕೊಂಬಂದು ಅಣ್ಣವ್ರ ಮನೇಲಿ ಹೋಗಿ ಅಲ್ಲಿ ತಿಂಡಿ ತಿಂದು ಆಮೇಲೆ ತಿರ್ಗಿ ವಾಪಸ್ ಮನೆಗೆ ಬಂದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಂದ್ಕೊಂಡೇ ಇರಲಿಲ್ಲ ತಿರುಪತಿಗೆ ಹೋಗಿ ಬರ್ಬೋದು ಅಂತ ಹೇಳ್ಬಿಟ್ಟು. ಸಡನ್ನಾಗಿ ಪ್ಲ್ಯಾನ್ ಆಯಿತು, ಆದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅನ್ಕೋತಾ ಇದ್ವಿ ನಾನು ಮತ್ತು ಯಜಮಾನ್ರು ಹೋಗಬೇಕು ಅಂತ ಹೇಳ್ಬಿಟ್ಟು, ಆದರೆ ಅನ್ಎಕ್ಸ್ಪೆಕ್ಟೆಡಾಗಿ ಚಾನ್ಸ್ ಸಿಕ್ತು, ಹೋಗಿ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ, ಖುಷಿನ ಹಂಚಿ. ಸಬ್ಸ್ಕ್ರಿಪ್ಷನ್ ಫುಲ್ ಫ್ರೀ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.